ಅಂದರೆ ತುಂಬ ಜನ ಓಡಿ ಬಂದವ್ರಿಗೆ ಒಂಥರ ಮೆಜೆಸ್ಟಿಕ್ ಅನ್ನೋದು ಇದು ಸರ್ ನನಗೂ ಜೀವನದಲ್ಲಿ ಮೆಜೆಸ್ಟಿಕ್ಗೆ ನನ್ನ ಸ್ವಾಗತ ಮಾಡ್ಕೊಂಡಿದ್ದು ಬೆಂಗ್ಳೂರ್ ಬಂದು ಮೆಜೆಸ್ಟಿಕ್ಕಲ್ಲಿ ನಿಂತ್ಕೊಂಡಾಗ ಮೆಜೆಸ್ಟಿಕ್ ಎಲ್ಲ ಜನ ಓಡಾಡ್ತಾ ಇದ್ರು ಅದನ್ನು ನೋಡ್ತಾ ಇದ್ದೆ ಬಟ್ ಏನು ಬೆಂಗಳೂರು ಹೊಸದು ನನಗೇನು ಗೊತ್ತಿರಲಿಲ್ಲ ಸುಮಾರು ಒಂದು ವಾರ ಮೆಜೆಸ್ಟಿಕ್ಕಲ್ಲಿ ಮಲ್ಕೊಂಡಿದ್ದೆ ನಾನು ಎರಡು ಸಾವಿರದ ಹನ್ನೊಂದರಲ್ಲಿ ಅವೆಲ್ಲ ಮಲ್ಕೊಂಡು ಅಲ್ಲೇ ಊಟ ಮಾಡಿ ನನ್ನ ಹತ್ರ ಇದ್ದಿದ್ದೆ ಬರೀ ಐದೇ ನೂರು ರೂಪಾಯಿ ಅದು ಐದುನೂರು ರೂಪಾಯಿ ನಾನು ಸುಮಾರು ಒಂದು ವಾರ ಕಾಲ ಕಳೆದಿ ಅದರಲ್ಲೇ ಊಟ ಅದರಲ್ಲೇ ತಿಂಡಿ ಎಲ್ಲ ಅದರಲ್ಲೇ ಮಾಡೋದು ಅಲ್ಲಿ ಅಕ್ಕಪಕ್ಕ ಇರೋಂಥ ಹೋಟೆಲ್ ಪರಿಚಯ ಆಗಿ ಅವರೆಲ್ಲ ಒಂದ್ ಸ್ವಲ್ಪ ಸಪೋರ್ಟ್ ಮಾಡಿ ಅದೇ ತರ ಒಂದ್ ಪೇಪರ್ ಓದಿರ್ಬೇಕಾದ್ರೆ ನನಗೊಂದು ಕೆಲಸ ಬೇಕು ಅಂತ ಹುಡುಕ್ತಾ ಇದ್ದೆ ಅವಾಗ ಒಂದ್ ಕೆಲಸ ಸಿಕ್ತು ನನಗೆ ಮೂರ್ ಸಾವಿರ ರೂಪಾಯಿ ಸ್ಯಾಲ್ರಿಗೋಸ್ಕರ ಕೆಲ್ಸಕ್ಕೆ ಅಂತ ಬೆಂಗಳೂರಿಗೆ ಸ್ಟಾರ್ಟ್ ಮಾಡಿದೆ ನಾನು ಬೆಂಗಳೂರಲ್ಲಿ ಜೀವನ ಅಲ್ಲ ಒಂದ್ ಎರಡು ತಿಂಗಳು ಕೆಲಸ ಮಾಡಿದ್ಮೇಲೆ ಅಲ್ಲಿಂದ ಕೆಲಸ ಬಿಟ್ಟು ಮತ್ತೆ ಒಂದು ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪ್ನಿಯಲ್ಲಿ ಕೆಲಸಕ್ಕೆ ಸೇರ್ಕೊಂಡೆ ಅವರೊಂದು ಮೂರು ಸಾವಿರ ಕೊಡ್ತಾ ಇದ್ರು ಸ್ಯಾಲ್ರಿ ಅದಾದಮೇಲೆ ಒಬ್ಬರು ಹೆಸರಾಂತ ಡೈರೆಕ್ಟರ್ ಹತ್ರ ಕೆಲಸಕ್ಕೆ ಸೇರಿಕೊಂಡಿದ್ದೆ ಅವ್ರ ಸೆಕ್ರೆಟರಿ ಕೆಲಸ ಮಾಡ್ತಿದ್ದೆ ಅವ್ರೊಂದ್ ಇಪ್ಪತ್ತೊಂಬತ್ತು ಸಾವಿರ ಸ್ಯಾಲ್ರಿ ಕೊಡ್ತಾ ಇದ್ರು ಅಲ್ಲೂ ಯಾಕೋ ನಂಗೆ ಮನಸ್ಸು ಸಮಾಧಾನ ಆಗಲಿಲ್ಲ ಅಲ್ಲಿಂದನೂ ಬಿಟ್ಟು ಹೊರಗಡೆ ಬಂದೆ ಸರ್ ಇದು ಮೆಜೆಸ್ಟಿಕ್ ಅಲ್ಲಿ ಮಲ್ಕೊಂಡಿದ್ದೀನಿ ಅಂತ ಹೇಳಿದ್ರೆ ಮೆಜೆಸ್ಟಿಕ್ ಅಲ್ಲಿ ನೋಡಿದ್ರೆ ಒಂದು ಪ್ರಪಂಚ ಅದೊಂದು ಏರಿಯಾದಲ್ಲಿ ಇದೆ ಅಂತ ಅನ್ಸುತ್ತೆ ಎಲ್ಲದೂ ಇದೆ ಅಲ್ಲಿ ಒಂದು ಕಡೆ ತುಂಬಾ ಕಷ್ಟ ಇರ್ತಾರೆ ಒಂದ್ ಕಡೆ ಯಾರು ಶ್ರೀಮಂತರು ಇಳಿದು ಹೋಗ್ತಾ ಐರಾವತ ಬಸ್ ಹೋಗೋ ನಾವು ಹೋಗ್ತಾ ಇರ್ತಾರೆ ಇನ್ನೊಂದು ಕಡೆ ಭಿಕ್ಷೆ ಬಿಡ್ತಾ ಇರ್ತಾರೆ ಊಟ ಇರಲ್ಲ ಇನ್ನೊಂದು ವೇಷವಾಟಿಕೆ ನಡೀತಾ ಇರುತ್ತೆ ಮಲ್ಕೊಂಡಿದ್ರೆ ಪೊಲೀಸರು ಬಂದು ಹೊಡಿತಾರೆ ಈ ಥರದ್ದು ಅಲ್ಲೂ ಅಲ್ಲೇ ಒಂದು ಲೈಫ್ ಇದೆ ಅಲ್ಲಿ ರಾತ್ರಿ ಕಳೆದಾಗ ನಿಮಗಾದಂಥ ಕಷ್ಟ ಅಥವಾ ಅಲ್ಲಿ ನೀವು ನೋಡಿದಂಥ ಲೈಫು ಸರ್ ನಾನು ಹೆಂಗೆ ಮಾಡ್ತಿದ್ದೆ ಅಂದ್ರೆ ಎಲ್ಲ ಸುತ್ತಾಡ್ತಿದ್ದೆ ರಾತ್ರಿ ಹೋಗಿ ರೈಲ್ವೆ ಸ್ಟೇಷನ್ ಮೇಲ್ಗಡೆ ಫ್ಲೋರ್ ಮಲ್ಕೋತಾ ಇದ್ದೆ ಒಂದು ಮೂಲೆಯಲ್ಲಿ ಸುಮಾರು ಸಲ ನನಗೂ ಪೊಲೀಸರು ಬಂದು ಎಬ್ಸಿದ್ದು ಉಂಟು ಬಟ್ ಅವತ್ತು ನಾನು ಅನ್ಕೊತ ಒಂದೊಂದ ಯೋಚನೆ ಬರ್ತಾ ಇತ್ತು ನನಗೆ ಯಾಕೆ ನನಗೆ ಇದು ಬೇಕು ಊರಿಗೆ ಹೋಗ್ಬಿಡ ನಾನು ಅನಿಸ್ತಿತ್ತು ಬಟ್ ಊರಾಗ ಹೋದ್ರೆ ಅದ ಉದ್ಲಿ ತಗೋ ಹೊಲ್ದಾಗ ಮಾಡು ಅನ್ನೋ ಥರ ಥಾಟ್ಸ್ ಇತ್ತು ಸುಮಾರು ಸಲ ನನಗೆ ಅದು ಯೋಚನೆ ಬಂದಿದೆ ನನಗೆ ಯೋಚಕರು ಮಲ್ಕೊಂಡಾಗ ಬೇಡ ಬಿಡಪ್ಪ ಹೋಗ್ಬಿಡಣ ಊರಿಗೆ ಯಾಕೆ ಬೇಕು ಅಂತ ಹೇಳ್ಬಿಟ್ಟು ಬಟ್ ಆದರೂ ಕೂಡ ಮೈಂಡಲ್ಲಿ ಗಟ್ಟಿ ಮನ್ಸು ಮಾಡ್ಕೊಂಡು ನಿಂತ್ಕೊತಿದ್ದೆ ನಾನು ಏನಾರು ಒಂದು ಮಾಡೋಣ ಏನಾಗತ್ತಾಗಲಿ ಅಂತೇಳಿ ನನಗೆ ಕೊನೆಗೆ ನಾನು ಹೆಂಗೆ ಬಂದೆ ಅಂದ್ರೆ ಒಂದು ಪತ್ರಿಕೆಯಲ್ಲಿ ನೋಡೋರು ಕಾಲ್ ಮಾಡಿದಾಗ ಅವ್ರು ಹೇಳಿದ್ರು ಆಯ್ತು ಬರ್ರಿ ನಾವು ಕೆಲಸ ಕೊಡ್ತೀವಿ ಅಂತ ಹೇಳಿದ್ರು ಬಹಳ ಖುಷಿ ಆಯ್ತು ನನಗೆ ಅಪ್ಪ ಎಲ್ಲ ಒಂದು ಕಡೆ ಮಲ್ಕೊಳಕ್ಕೆ ಜಾಗ ಒಂದು ಊಟ ಸಿಗ್ತದೆ ಅಂತ ಹೇಳ್ಬಿಟ್ಟು ಖುಷಿಯಾಗಿ ಹೋದೆ ನಾನು ಅಲ್ಲಿಗೆ ಬಟ್ ಆ ಒಂದು ಜೀವನ ನಾನು ಇಲ್ಲಿವರೆಗೆ ಕರ್ಕೊಂಡ್ಬರ್ತೇ ಅಂತ ನಾನು ಇವತ್ತು ಅಂದ್ಕೊಂಡಿರಲಿಲ್ಲ ಅದ್ರ ಮಧ್ಯದಲ್ಲಿ ಒಂದು ಎರಡು ಮೂರು ವರ್ಷ ಕಾಲ ಪೂರ್ತಿ ಬಿಟ್ಟಿದ್ದೆ ನಾನು ಅದನ್ನು ನನಗೇನು ಅನಿಸ್ತು ಒಂದಿನ ಊರಿಗೆ ಹೋಗ್ಬೇಕು ಅಂತ ಅನಿಸ್ತು ನನಗೆ ಅವರು ಮನೆ ಬಿಟ್ಟು ಬಂದು ನಾಲ್ಕು ವರ್ಷ ಊರಿಗೆ ಹೋಗಿರ್ಲಿಲ್ಲ ನಾನು ಹಠ ಮನೆಗೆ ಫೋನು ಮಾಡಿರಲ್ಲ ಹೋಗಿರಲಿಲ್ಲ ಅದಾದ್ಮೇಲೆ ಒಂದಿನ ಕೊನೆಗೆ ಒಂದು ಕಡೆ ಕೆಲಸ ಮಾಡೋದು ಬಿಟ್ಟು ನನಗೆ ಬಾಡಪ್ಪ ಊರಿಗೆ ಹೋಗಿಬಿಡುನು ಅಂತ ಅನ್ನಿಸಿದಾಗ ಅಮ್ಮವ್ರಿಗೆ ಫೋನ್ ಮಾಡಿ ಅತ್ತೆ ನಾನು ತುಂಬ ತೊಂದರೆ ಆಗ್ತಾಯಿದೆ ನನಗೆ ಊಟ ಸರಿಯಾಗಿ ಆಗ್ತಾಯಿಲ್ಲ ಏನೂ ಆಗ್ತಾಯಿಲ್ಲ ನಾನು ಊರಿಗೆ ಬರ್ತೀನಿ ಅಂತಂದೆ ಹೋದೆ ಒಂದು ವಾರ ಇದ್ದೆ ಮತ್ತೆ ನನಗೆ ಇರೋಕ್ಕಾಗಲಿಲ್ಲ ಯಾಕಂದರೆ ನನಗೆ ಏನಂದ್ರೆ ಅಲ್ಲಿ ಹೋದಾಗ ನಾನು ಬೆಂಗ್ಳೂರಿಗೆ ಬರ್ಬೇಕು ಅನಿಸೋದು ಬೆಂಗಳೂರಲ್ಲಿದ್ದಾಗ ಅಷ್ಟು ಒಳ್ಳೆ ಫ್ಯಾಮ್ಲಿ ಅದ ಊಟ ಬೇಕಾದ್ರೆ ತಂದು ಕೊಡ್ತಾರೋ ಏನೋ ಬೇಕಂದರೂ ಕೊಡಿಸ್ತಾರೋ ಮನೆಯೊಳಗೆ ಯಾಕೆ ನಾನು ಅದನ್ನು ಬಿಡಬೇಕು ಅಂತ ಅನ್ನಿಸ್ತಿತ್ತು ಬಟ್ ಆದರೂ ನಾಲ್ಕು ವರ್ಷ ಕಷ್ಟಪಟ್ಟಿದ್ದೆ ಒಂದು ವಾರ ಊರಾಗಿದ್ದು ಮತ್ತು ನಾನು ಮನೆಯೊಳಗೆ ಹೇಳಿದೆ ನಾನು ವಾಪಸ್ ಬೆಂಗಳೂರಿಗೆ ಹೋಗ್ತೀನಿ ಅಂತ ಹೇಳಿದೆ ಬೆಂಗಳೂರಿಗೆ ಹೊಸ್ದಾಗಿ ಬಂದಾಗ ನನಗೆ ಆಧ್ಯಾತ್ಮಿಕದ ಕಡೆ ಒಲವು ಭಾಳ ಇತ್ತು ಆ ಟೈಮಲ್ಲಿ ಮಧ್ಯದ ನಾನು ಆಧ್ಯಾತ್ಮಿಕ ಶಿಬಿರ ಅಟೆಂಡ್ ಮಾಡ್ತಿದ್ದೆ ದೇವಸ್ಥಾನಗಳು ಕತೆ ಓದೋವಂಥದ್ದು ಬುಕ್ಸ್ಗಳು ಓದೋವಂಥದ್ದು ಇದೆಲ್ಲ ಮಾಡ್ತಿದ್ದೆ ಅವ್ನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪರಿಚಯ ಆಯಿತು ಅಲ್ಲಿಂದ ಅಲ್ಲಿಂದ ಒಂದು ನಾಲ್ಕು ವರ್ಷ ನಾನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ನನ್ನನ್ನು ನಾನು ತೊಡಗಿಸ್ಕೊಂಡೆ ನಾನು ಅದು ನನಗೆ ಭಾಳ ಹೆಲ್ಪ್ ಆಯಿತು ಅಲ್ಲಿ ನಾನು ಕಲಿತೆ ಅಲ್ಲಿ ನನ್ನ ಟ್ಯಾಲೆಂಟನ್ನ ಗುರುತಿಸಿದರು ಸ್ವಲ್ಪ ಜನ ಅವ್ರು ಹೇಳಿದ್ರು ನಿಂಗೆ ಒಳ್ಳೆ ಟ್ಯಾಲೆಂಟ್ ಇದೆ ನೀನು ಯಾಕೆ ಕೆಲಸ ಮಾಡ್ತೀಯ ನೀನು ಯಾಕೆ ಬೇರೆಯವ್ರಿಗೆ ಕೆಲಸ ಕೊಡಬಾರ್ದು ಅಂತಲೇ ಹೇಳಿದಾಗ ಅದು ನನ್ನ ತಲೆಯಲ್ಲಿ ಬರ್ತಾಯಿತ್ತು ಆವಾಗ ಬಟ್ ವಿದ್ಯಾಭ್ಯಾಸ ತುಂಬ ಕಮ್ಮಿ ಆಗಿತ್ತು ಬಟ್ ನಂಗೆ ಒಳ್ಳೆ ಕ್ರಿಯೇಟಿವಿಟಿ ಮೈಂಡ್ ಚೆನ್ನಾಗಿತ್ತು ಅದರಲ್ಲೇ ಅವ್ರು ಹೇಳಿದರು ನನಗೆ ಅದಾದಮೇಲೆ ಅಲ್ಲಿರುವಂಥ ಒಬ್ಬ ವ್ಯಕ್ತಿ ನನ್ನ ಸಪೋರ್ಟ್ ಮಾಡಿ ಕರೆಸ್ಪಾಂಡೆನ್ಸ್ ಮಾಡಿಕೊಂಡು ಅಲ್ಲಿಂದ ನಾನು ಡೆಲ್ಲಿಗೆ ಹೋಗಿ ಅಲ್ಲೊಂದು ಆರು ತಿಂಗಳಿಗೆ ಕೋರ್ಸ್ ಮಾಡ್ಕೊಂಡು ಅವಾಗ ನಾನು ಬಿಸ್ನೆಸ್ ಸ್ಟಾರ್ಟ್ ಮಾಡಿದೆ ಫಸ್ಟ್ ಸ್ಟಾರ್ಟ್ ಮಾಡಿದೆ ಇಂಟೀರಿಯರ್ ಬಿಸ್ನೆಸ್ ಸ್ಟಾರ್ಟ್ ಮಾಡಿದೆ ನಾನು